Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ತೆಳುವಾದಂತಹ ಡೋರಿ ಅಂದರೆ thin dori ಹೇಗೆ ಹೊಲಿಯೋದು ಅಂತ ನಿಮಗೆ ತೋರಿಸ್ತೀನಿ. ಬಹಳ ತೆಳುವು ಇರುವಂತಹ ಡೋರಿನ ನಾನು ಹೊಲಿದು ತೋರಿಸ್ತೀನಿ. ಇದನ್ನು loop turner ಅಂತ ಏನು ಕರಿತೀವಿ, ಇದನ್ನು ಉಪಯೋಗಿಸ್ಕೊಂಡು ತೆಳುವಾದಂಥ ಸಣ್ಣ ಡೋರಿನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನು ನಾವು loop turner ಅಂತ ಕರಿತೀವಿ. ಇದರಲ್ಲಿ ಲೆಂತ್ ಏನಿದೆ ಇದು ಮೀಡಿಯಮಿಂದು, ಮತ್ತು ಇದಕ್ಕಿಂತ ಉದ್ದ ಇರುವಂಥ ನೀಡಲ್ ಕೂಡ ಸಿಗುತ್ತೆ, loop turner ನೀಡಲು. ಸೊ ನಿಮಗೆ ಅನುಕೂಲಕ್ಕೆ ತಕ್ಕನ ಹಾಗೆ ತೊಗೋಬೋದು. ನಾನು ಇದನ್ನು ಶಾಪಲ್ಲಿ 80 ರುಪೀಸಿಗೆ ತೊಗೊಂಡಿದ್ದೆ. ಇದಕ್ಕಿಂತ ದೊಡ್ಡದು 150, 160ಕ್ಕೆಲ್ಲ ಸಿಗತ್ತೆ, ಆನ್ಲೈನಲ್ಲಿ ಕೂಡ ಸಿಗತ್ತೆ. ಸೊ ನಾನು ಇದನ್ನು ಶಾಪಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಅತಿ ತೆಳುವಾದಂತಹ ಡೋರಿ ಹೊಲಿಯೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಲ್ಯಾಕ್ ಕಲರ್ದು ಕ್ಲಾತ್ ತೊಗೊಂಡಿದ್ದೀನಿ. ಇದು ತುಂಬ ಸಣ್ಣದಾಗಿ ಬೇಕಾಗಿರೋದ್ರಿಂದ ನಾನಿಲ್ಲಿ 1 ಇಂಚು ತೊಗೊಂಡಿದ್ದೀನಿ ಅಷ್ಟೆ. ಆಮೇಲೆ ಇದು ಬಂದು 50 ಸೆಂಟಿಮೀಟರಷ್ಟು ಉದ್ದ ಇದೆ. ಸೊ ಇದನ್ನು ನಾವು ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಬಿಗಿನರ್ಸಿಗೆ ಗೊತ್ತಿರಲ್ಲ ಹೇಗೆ ಯಾವ ರೀತಿ ಟರ್ನ್ ಮಾಡಿಕೊಂಡ್ರೆ ತೆಳುವಾಗಿ ಬರುತ್ತೆ ಅಂತ. ಸೊ ಫ್ರೆಂಡ್ಸ್, ಇದು ರಾಂಗ್ ಸೈಡು. ಈ ರಾಂಗ್ ಸೈಡನ್ನು ನಾವು ಮೇಲ್ಭಾಗ ಮಾಡಿಕೊಂಡು ಈ ರೀತಿ ಮಡ್ಚ್ಕೋಬೇಕು. ರಾಂಗ್ ಏನಿದೆ ಅದು ನಮಗೆ ಕಾಣಬೇಕು. ಸೊ ನಿಮಗೆ ಹೊಲಿಗೆ ಅನ್ನೋದು ಒಂದು ಪಾಯಿಂಟ್ ದಾಟಿ ಈ ಕಡೆ ಇಷ್ಟು ಗ್ಯಾಪಲ್ಲಿ ನೀವು ಹೊಲಿಗೆನ ಹಾಕಬೇಕು. ಸೊ ಅದನ್ನು ನಾನೀಗ ಹಾಕಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕರೆಕ್ಟಾಗಿ ಹಾಫ್ ಇಂಚಿಗೆ ಬರೋ ಹಾಗೆ ಮಡ್ಚ್ಕೋಬೇಕು. ಸೊ ಸ್ಟಾರ್ಟಿಂಗ್ ಏನಿದೆ ಇಲ್ಲಿ ಒಂದು ಸ್ವಲ್ಪ ಅರ್ಧ ಇಂಚಷ್ಟು ಇಷ್ಟು ಬಟ್ಟೆನ ಬಿಡಬೇಕು ನಾವು.
ಬಿಟ್ಬಿಟ್ಟು ಇಲ್ಲಿಂದ ಹೊಲಿಗೆನ ಇಲ್ಲಿ ಏನಿದೆ ಸ್ಟಾರ್ಟಿಂಗಲ್ಲಿ 2 ಪಾಯಿಂಟ್ ಅಷ್ಟು ಗ್ಯಾಪ್ ಬಿಡಬೇಕು. ಆಮೇಲೆ ಇಲ್ಲಿ 1 ಪಾಯಿಂಟ್ ಅಷ್ಟು, 1 ಪಾಯಿಂಟ್ಗಿಂತ ಚೂರು ಜಾಸ್ತಿ ದೂರದಲ್ಲಿ ಹೊಲಿಗೆ ಬರೋ ರೀತಿ ಹಾಕಬೇಕು. ಎರಡು ಸಮವಾಗಿ ಮಡ್ಚ್ಕೋಬೇಕು ಫ್ರೆಂಡ್ಸ್. ಸೊ ಹೊಲಿಗೆ ಅನ್ನೋದು ನಿಮಗೆ ಇಲ್ಲಿ ಬರ್ತಾ ಹೋಗ್ಬೇಕು. ಗ್ಯಾಪ್ ಹೊಲಿಗೆ ಏನಿದೆ ಅದು ಕರೆಕ್ಟಾಗಿ ಅಷ್ಟೇ ಗ್ಯಾಪಲ್ಲಿ ಹೊಲಿಗೆ ಬರ್ತಾ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಗ್ಯಾಪಲ್ಲಿ ನಾನು ಹೊಲಿಗೆನ ಸಮವಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಎಡ್ಜು ಏನಿದೆ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಸೊ ನಿಮಗೆ ಈ ಬಟ್ಟೆ ಎಕ್ಸ್ಟ್ರಾ ಅಂತ ಅನ್ನಿಸ್ತಾ ಇದೆ, ಜಾಸ್ತಿ ಅಗಲ ಇದೆ ಅಂತ ಅನ್ನಿಸ್ತಾ ಇದ್ದರೆ ಕಟ್ ಮಾಡ್ಕೋಬೋದು. ಈ ಥರ ತೆಳು ಡೋರಿನ ನಾವು ಅದು ಮಾಡಬೇಕು ಅಂದರೆ ಆದಷ್ಟು ಬಟ್ಟೆ ಅನ್ನೋದು ಸಿಲ್ಕ್ ಥರ ಬರುತ್ತಲ್ಲ ಅದಾದರೂ ಆಗಿರ್ಬೋದು, ಇಲ್ಲಾಂದರೆ ಪ್ಲೈನ್ ಪಾಲಿಸ್ಟರು ಈ ಥರ ಎಲ್ಲ ಬರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಾದರೆ ಈಸಿಯಾಗಿ ಬರುತ್ತೆ. ಅದೇ ಈಗ ದಪ್ಪ ಬಟ್ಟೆ ಎಲ್ಲ ಬರುತ್ತಲ್ವ, ಅದ್ರಲ್ಲಿ ಮಾಡೋಕ್ಕೋದ್ರೆ ನಿಮಗೆ ಖಂಡಿತವಾಗೂ ಬರೋದಿಲ್ಲ, ಅದು ಸ್ವಲ್ಪ ದಪ್ಪ ಡೋರಿಯಾಗಿ ಬರುತ್ತೆ. ಸೊ ನಾನೀಗ ಈ loop turner ಏನಿದೆ ಇದನ್ನು ಉಪಯೋಗಿಸ್ತೀನಿ. ಸೊ ಯಾವ ರೀತಿ ಇದೆ ಅನ್ನೋದನ್ನು ನೋಡಿ ಫ್ರೆಂಡ್ಸ್. ಇದು ಫಸ್ಟು. ಸೊ ಇದು ಒಂದು ಲಾಕು. ಈ ಲಾಕ್ ಸಿಸ್ಟಮಿಂದ ನಾವು ಎಳೆಯೋದಕ್ಕೆ ಈಸಿ ಆಗುತ್ತೆ. ಸೊ ಇದನ್ನು ನಾವು ಎಳೆಯೋದಕ್ಕೆ ಯೂಸ್ ಮಾಡ್ತೀವಿ.
ಸೊ ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ಯಾವ ರೀತಿ ಉಪಯೋಗಿಸೋದು ಅಂತ ತೋರಿಸ್ತೀನಿ. ಸೊ ಫಸ್ಟು ಲಾಕನ್ನು ನಾವು ಕೆಳಗಡೆ ಇಟ್ಕೋಬೇಕು. ಆಮೇಲೆ ಇದರೊಳಗೆ ನಾವು ತೋರಿಸ್ತಾ ಹೋಗಬೇಕು. ಯಾರ್ಯಾರಿಗೆ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ, ಉಪಯೋಗ ಬರ್ತಾ ಇದೆ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ನಾವು ಕೆಳಗಡೆ ಈ ರೀತಿ ಬರುತ್ತೆ. ಸೊ ಇದು ಹೊರಗಡೆ ಬಂದ ಮೇಲೆ ಇಲ್ಲಿ 1/4 ಇಂಚು ಅಥವಾ ಅರ್ಧ ಇಂಚು ಗ್ಯಾಪಲ್ಲಿ ನಾವು ಅದನ್ನು ಅದೇನಿದೆ ಆ ಬಟ್ಟೆಯಿಂದ ಅದು ಹೊರಬರೋ ರೀತಿ ಈ ಥರ ಮಾಡ್ಕೋಬೇಕು. ಈ ಥರ ಬಂದಮೇಲೆ ಅದು ಲಾಕ್ ಆಗುತ್ತೆ. ಈ ಥರ ಲಾಕ್ ಆದಮೇಲೆ ನಾವು ನಿಧಾನವಾಗಿ ಈ ರೀತಿ ಎಳಿಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಎಳಿತಾ ಹೋಗಬೇಕು. ಸೊ ಈಸಿಯಾಗಿ ಅದು ಮೂವ್ ಆಗುತ್ತೆ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದು ಕೊಕ್ಕೆ ಅನ್ನೋದು ಲಾಕ್ ಆಗಿ ಎಳ್ಕೊಂಬಂದಿದೆ. ಈಗ ಇದನ್ನು ತೆಗೆದುಬಿಟ್ಟು ಇಲ್ಲಿ ಈಸಿಯಾಗಿ ನಾವು ಈ ರೀತಿ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಚೆನ್ನಾಗಿ ತೆಳುವಾಗಿ ಬಂದಿದೆ. ಈಸಿಯಾಗಿ ನಾವು ಈ ಲೂಪ್ ಟರ್ನರ್ನ ಏನಿದೆ ಅದನ್ನು ಉಪಯೋಗಿಸ್ಕೊಂಡು ಈ ಥರ ತೆಳುವಾದ ಡೋರಿನ ನಾವು ಈಸಿಯಾಗಿ ಮಾಡ್ಕೋಬೋದು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ please. Thank you for watching.